ಬಿ ವೈ ಬೆಳ್ಳುಬ್ಬಿ ನಾನು ನಿವೃತ್ತ ಎಸ್ ಪಿ ನಾನು ಹುಟ್ಟಿ ಬೆಳೆದಿದ್ದು ಕೂಡ ನಾನು ಏಪ್ರಿಲ್ ನಗರದಲ್ಲಿ ನನ್ನ ಪ್ರಾಥಮಿಕ ಶಾಲೆ ಕೂಡ ಇಲ್ಲೇ ಆಗಿದೆ ಆನಂತರ ನ ಕಾಲೇಜ್ ಕೂಡ ಧಾರವಾಡದಲ್ಲಿ ಕಾನೂನು ಮತ್ತು ಯೋಜನೆಯ ಕರುತ್ತೀವಿ ಆನಂತರ ಎಂಬತ್ತೊಂದರಲ್ಲಿ ನಾನು ಡೈರೆಕ್ಟ್ ಪಿ ಎಸ್ ಐ ಅಂತ ಸಿಲೆಕ್ಷನ್ ಆಗಿ ಇಲ್ಲಿ ಕೂಡ ಮಾಡಿದ್ದೀನಿ ಮತ್ತು ಬಿಜಾಪುರದಲ್ಲಿ ಎಡಿಷನಲ್ ಎಸ್ ಪಿ ಅಂತ ಮಾಡಿದ್ದೀನಿ ಆನಂತರ ನಾನು ಇಂಟೆಲಿಜೆನ್ಸ್ ಎಸ್ ಪಿ ಆಗಿ ರಿಟೈರ್ಡ್ ಆಗಿದ್ದೀನಿ ಈಗ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ನಾನು ವಿಜಯಪುರ ಜಿಲ್ಲೆಯಲ್ಲಿ ಕೆಲಸ ಮಾಡಿದ್ದೀನಿ ಅಲ್ಲಿ ನನಗೆ ಪ್ರತಿ ಪ್ರತಿಯೊಂದು ಪರಿಚಯ ಇದೆ ಪ ಸುಮಾರು ಆರುನೂರು ಗ್ರಾ ಚಿಲ್ಲರ್ ಗ್ರಾಮ್ ಇದ್ದಾವೆ ಸುಮಾರು ಐದು ನೂರು ಗ್ರಾಮಗಳೂ ಕೂಡ ನಾನು ಭೇಟಿ ನೀಡಿದ್ದೀನಿ ನನ್ನ ಸೇವಾವಧಿಯಲ್ಲಿ ಹೀಗಾಗಿ ಜನರ ಸಂಪರ್ಕ ಇದೆ ನಾನು ಜನರ ಜೊತೆಗೆ ಹೋಗಿ ನನ್ನ ವಿನಂತಿಯನ್ನು ಮಾಡಿಕೊಂಡು ನನಗೆ ಮತ ಹಾಕಿರಿ ನಾನು ಬಿಜಾಪುರ ಜಿಲ್ಲೆ ಮತ್ತು ಬಿಜಾಪುರ ನಗರವನ್ನು ಒಂದು ಒಳ್ಳೆಯ ಅಭಿವೃದ್ಧಿ ಹೊಂದಿಸ್ತೀನಿ ಮತ್ತು ನಾಳೆ ಲೋಕಸಭಾದಲ್ಲಿ ನಮ್ಮ ಏನು ಇಲ್ಲಿ ವಿಜಯಪುರದಲ್ಲಿ ನಮ್ಮ ತೊಂದರೆ ಜಿಲ್ಲೆಯಲ್ಲಿ ಕೃಷ್ಣ ಮೇಲ್ದಂಡೆ ಯೋಜನೆ ಆಯಿತು ಇವನ್ ದ್ರಾಕ್ಷಿ ಬೆಳೆಗಾರರ ಸಮಸ್ಯೆಗಳಾಯಿತು ಇನ್ನಿತರ ಸಮಸ್ಯೆಗಳು ಕೂಡ ಇದೊಂದು ಪ್ರವಾಸೋದ್ಯಮವನ್ನು ಕೇಂದ್ರವಾಗಿ ಮಾಡಬೇಕು ಮತ್ತು ವಿಶ್ವ ಪರಂಪರೆಯಲ್ಲಿ ಇದನ್ನು ಕೂಡಿಸ್ಬೇಕು ವರ್ಲ್ಡ್ ಹೆರಿಟೇಜದಲ್ಲಿ ಅನ್ನೋ ಉದ್ದೇಶದಿಂದ ನಾನು ಈ ಚುನಾವಣೆ ನಿಲ್ತಾ ಇದ್ದೇನೆ ನಾನು ಎಲ್ಲ ನನ್ನ ನಂದ್ಯಾದಂಥ ಗೆಳೆಯರದರ ಮಿತ್ರರದರ ಮತ್ತು ಸಂಬಂಧಿಕರದ ಇವರ ಹತ್ತಿಕ್ಕೋಗಿ ನಾನು ಎಲ್ಲ ನನ್ನ ಏನಿದೆ ಕೋಟ್ಗಳನ್ನು ಮತಗಳನ್ನು ಕೇಳ್ತೀನಿ ಕೇಳಿ ನಾನು ಆದಷ್ಟು ಒಂದು ಜಯಶಾಲಿ ಆಗಬೇಕಂತ ನನ್ನದು ವಿಚಾರ ಇದೆ ವಿಚಾರ ಇದ್ದು ನಾನು ವಿಜಯಪುರದ ಒಂದು ಸಂಸದನಾಗಿ ಬಂದೆಂದರೆ ನಾನು ವಿಜಯಪುರ ನಗರ ವಿಜಾಪುರದ ಜಿಲ್ಲೆಯನ್ನು ಒಂದು ಒಳ್ಳೆಯ ಅಭಿವೃದ್ಧಿ ಸಾಕ್ತೇನೆ ಅಂತ ಹೇಳ್ತಾ ಇದ್ದೀನಿ ಸರ್ ಪಕ್ಷೇತರವಾಗಿ ಸ್ಪರ್ಧೆ ಇವಾಗ ಫಸ್ಟ್ ಪಕ್ಷೇತರ ಅಂತ ನಾನು ಈಗ ಡಿಸ್ ಇದು ಮಾಡ್ತಾ ಇದ್ದೀನಿ ನನಗೆ ಏನಾದರೂ ಬೇರೆ ರಾಷ್ಟ್ರೀಯ ಅಥವಾ ಪ್ರಾದೇಶಿಕ ಪಕ್ಷಗಳು ಏನಾದರೂ ನನಗೆ ಅನುವು ಮಾಡಿ ಕೊಟ್ಟಾರೆ ಅಂದರೆ ಆ ಪಕ್ಷ ವತಿಯಿಂದ ಕೂಡ ನಾನು ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೀನಿ ಸರ್ ಗ್ಯಾರಂಟಿ ಏನು ಮತದಾರದ ಮೇಲೆ ಡಿಪೆಂಡ್ ಸರ್ ನಾನು ಗೆಲ್ತ್ ಏನಂತ ಅಷ್ಟೇ ಹೇಳ್ಬೋದು ಸರ್ ಬಟ್ ಇಷ್ಟೇ ಅಂತಂದು ನನಗೆ ಹೇಳೋಕ್ಕಾಗುತ್ತ ಸರ್ ಇದೆ ಐತೆ ಸರ್ ನನಗೆ ಆದಂಥ ಕೆಲವೊಂದು ನಾನು ಇಲ್ಲಿ ಈ ಸ ಪೊಲೀಸ್ ಇಲಾಖೆಯಲ್ಲಿ ನೌಕರಿ ಮಾಡುವಾಗ ಕೆಲವೊಂದು ಒಳ್ಳೆಯ ಬಾಂಧವ್ಯವನ್ನು ಇಟ್ಟುಕೊಂಡಿನಿ ಅಂತಲ್ಲಿ ಹೋಗಿ ಕೇಳಿ ಅವ್ರ ಸಂಬಂಧಿಕರು ಅವ್ರಿಗೆ ಮಿತ್ರರು ಮತ್ತು ಅವ್ರ ಗೆಳೆಯರ ಮುಖಾಂತರ ಸ್ವಲ್ಪ ಹೆಚ್ಚಿನ ಮತಗಳನ್ನು ಅಂತ ಅಂತಕ್ಕೊಂದು ರಿಕ್ವೆಸ್ಟ್ ಮಾಡ್ಕೋತೀನಿ ಸರ್ ನಾನು ಹ್ಞೂ ಸರ್ ಇನ್ನೇಮ ಹೇಳಿ ಸರ್